ನಾವೇನೋ ಸಿದ್ದರಾಮಯ್ಯನವರು ಪ್ರೋಗ್ರೆಸಿವ್ ಇದ್ದಾರೆ, ಅವ್ರೇನೋ ಮಾಡ್ತಾರೆ ಅಂತೇಳಿ ಆಸೆ ಇಟ್ಕೊಂಡಿದ್ವಿ. ಏನು ಅಂತ ನಿರೀಕ್ಷೆ ಕಾ ಏನು ಅದು ಹುಸಿ ಆಗ್ತಾ ಇದೆಯಲ್ಲ ಯಾಕೆ ಅಂತ. ಹಿಂದೆ ವಿರೋಧ ಪಕ್ಷ ಸ್ಥಾನದಲ್ಲಿದ್ದಾಗ ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ಸಿದ್ದರಾಮಯ್ಯನವರು ಲೆಟರ್ ಬರೀತಾರೆ ಡಿ ಡಿ ವಿರುದ್ಧ, ಇದೇ ಟಿ ಎಸ್ ಸುಬ್ರಹ್ಮಣ್ಯನ ವಿರುದ್ಧ ಲೆಟರ್ ಬರ್ತಿದ್ದಾರೆ. ನಮ್ಮ ಹತ್ರ ಲೆಟರ್ ಇದೆ, ಅವ್ರು ಬರೆದಿರೋದು ಇವತ್ತು ಅವರ ಆ ಕಾಪಿ ಇದೆ ನಮ್ಮ ಹತ್ರ. ಈಗ ಸಿ ಎಂ ಆಗಿದ್ದಾರೆ, ಅವ್ರಿಗೆ ಅಧಿಕಾರ ಇದೆ. ಮೊನ್ನೆ ಜನತಾ ದರ್ಶನ ಆಯ್ತಲ್ಲ ಬೆಂಗಳೂರಿನಲ್ಲಿ, ಅಲ್ಲೂ ಹೋಗಿ ನಾವು ದೂರು ಕೊಟ್ಟಿದ್ದೀವಿ. ಇದೇ ಅವರು ಖುದ್ದಾಗಿ ಎರಡು ನಿಮಿಷ ನನ್ನ ಹತ್ರ ಮಾತಾಡಿದ್ರು ಸಿದ್ದರಾಮಯ್ಯನವರು. ಯಾಕಂದರೆ ನಾನು ಅವ್ರ ಕ್ಷೇತ್ರದವ, ನಾನು ವೋಟರ್ಸು, ಹಂಗಾಗಿ ನನ್ನ ಜೊತೆ ಮಾತಾಡಿದ್ರು, ಏನು ಸಮಾಚಾರ, ಏನು ಬಂದಿದೆಯಾ ಅಂತ. ಹಿಂಗಿದೆ ಸರ್, ನಮ್ಮ ತಂದೆ ಸ್ನೇಹಿತರು ಕೂಡ, ಅದು ಎರಡನೇ ವಿಚಾರ. ಆದರೆ ಈ ವಿಚಾರದಲ್ಲಿ ಇಲ್ಲ, ನಾನು ಸೀರಿಯಸ್ ತಗೋತೀನಿ, ಕ್ರಮ ತಗೊಳ್ತೀನಿ ಅಂತ ಹೇಳಿದ್ರು. ಬಟ್ ಇನ್ನಾದರೂ ಇದು ಹಿಂಗೆ ಮಂದಗತಿಯಲ್ಲಿ ಸಾಕು. ಹಾಂ, ಈ ಕ್ರಮ ತಗೋಬೇಕು, ಈಗ ಈಗಲಾದರೂ ಕ್ರಮ ತಗೋಬೇಕು. ರೈಡ್ ಆಗಿದೆ, ಒಂದು ಒಳ್ಳೆ ಬೆಳವಣಿಗೆ. ಅದು ಯಾವ ರೀತಿ ಕ್ರಮ ತಗೊಳ್ತಾರೋ, ಈಗ ಲೋಕಾಯುಕ್ತ ಪೊಲೀಸ್ನವರು ಎಷ್ಟು ಶಿಸ್ತಿನಿಂದ ಬಂದು ಪ್ರಾಮಾಣಿಕವಾಗಿ ಏನು ರೈಡ್ ಮಾಡಿದಾರೋ ಅಷ್ಟೇ ಪ್ರಾಮಾಣಿಕವಾಗಿ ಅವನ ಎಲ್ಲ ಅಕ್ರಮ ವ್ಯವಹಾರಗಳನ್ನ ಬಯಲಿಗೆ ಹಾಕಬೇಕು. ಅವರು ಕೂಡ ಮೋಸ ಮಾಡೋಕ್ಕೆ ಹೋಗ್ಬಾರ್ದು ಲೋಕಾಯುಕ್ತದವರು ಕೂಡ. ಮತ್ತೆ ಈಗೇನೋ ಅವರು ಕಮಿಟ್ ಆಗಿ ಅವರು ಇದು ಮಾಡ್ಕೊಂಡು ಹೋಗ್ಬಾರ್ದು ಅನ್ನೋದು ನಮ್ಮ ಒತ್ತಾಯ. ಆಗಬಾರ್ದು. ಒಬ್ಬ ಭ್ರಷ್ಟನ್ನ ಎಷ್ಟು ದಿವಸ ಬಿಡೋದು? ಇನ್ನು ರಿಟೈರ್ಡ್ ಆಗ್ತಾ ಇದೆ ಮೋಸ್ಟ್ಲಿ ಈ ಈ ಡಿ ಸಿ ಅವರು ಅವ್ನು ಸರ್ ಮುಂದಿನ ಹೋರಾಟ ಖಂಡಿತ. ಈಗ ಏನು ಲೋಕಾಯುಕ್ತರು ಇಡೀ ರಾತ್ರಿ ರಾತ್ರಿ ಪೂರಾ ವಿಚಾರಣೆ ನಡೆಸಿರುವಂಥದ್ದು ಅದು ಸಾಮಾನ್ಯ ಅಲ್ಲ. ಸುಮಾರು ಎಪ್ಪತ್ತು ಜನರ ತಂಡ, ಲೋಕಾಯುಕ್ತ ಪೊಲೀಸರ ಎಪ್ಪತ್ತು ಜನರ ತಂಡ ಏಕೈಕಿ ದಾಳಿ ಮಾಡಿ ಇಡೀ ಅರಮನೆನೆಲ್ಲ ಸರ್ಚ್ ಮಾಡಿ ಅಲ್ಲಿ ಏನೆಲ್ಲ ಅಕ್ರಮ ನಡೀತದೆ ಎಲ್ಲನೂ ಪತ್ತೆ ಮಾಡಿದ್ದಾರೆ. ಎಲ್ಲ ಅವ್ರಿಗೆ ಗೊತ್ತಾಗಿದೆ. ಈಗ ಕ್ರಮ ತಗೊಳ್ಳೋದು ಅಷ್ಟೇ ಬಾಕಿ. ಆತ ಈಗ ಅದೆಲ್ಲ ಫಾರಿನ್ ಇದ್ದಾನೆ ಅಂತೇಳಿ ಕೇಳ್ಪಟ್ಟೆ, ಟಿ ಎಸ್ ಸುಬ್ರಹ್ಮಣ್ಯ ಉಪನಿರ್ದೇಶಕ. ಅವನೆಲ್ಲರೂ ಇರಲಿ, ಅವನ್ನ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಮತ್ತೆ ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡಬಾರ್ದು. ಅವ್ನು ಡಿಸ್ಮಿಸ್ ಮಾಡದೇ ಇದ್ರೂ ಕೂಡ ಸಸ್ಪೆಂಡ್ ಮಾಡಿ ಇವ್ರನ್ನ ತನಿಖೆಯನ್ನು ಸಂಪೂರ್ಣ ಪೂರ್ಣಗೊಳಿಸಿ ಅವನ್ನ ಡಿಸ್ಮಿಸ್ ಮಾಡಬೇಕು ಅನ್ನೋದು ನಮ್ಮ ಒತ್ತಾಯ. ನಾವು ನಾವು ಕಮಿಟಿಯಲ್ಲಿ ರಾತ್ರಿ ತನಕ ದಾಳಿಯಾಗಿದೆ, ಕಮಿಟಿಯಲ್ಲಿ ಮಾತಾಡ್ತೀವಿ. ನಾವು ತಕ್ಷಣದಲ್ಲಿ ನಾವು ಪ್ರತಿಭಟನೆಯನ್ನು ಹೋರಾಟ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತೀವಿ ನ್ಯಾಯಕ್ಕಾಗಿ.